ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು ಅಮರ್ ಪ್ರಸಾದ್. ಸದ್ಯ ಭೂಮಿ ಮೇಲಿನ ಅತಿ ಸಂಘರ್ಷದ ತಾಣವಾಗಿರೋ Gaza ಯುದ್ಧ ವಿಚಾರವಾಗಿ, ಹಮಸ್ಗಳ ವಿಚಾರವಾಗಿ ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ದೊಡ್ಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಜನವರಿ ಇಪ್ಪತ್ತನೇ ತಾರೀಕು ನಾನು ಅಧಿಕಾರ ಸ್ವೀಕಾರ ಮಾಡೋ ಮುನ್ನ ಗಾಜಾದಲ್ಲಿ ಬಂಧಿಸಿರೋ ಎಲ್ಲ ಇಸ್ರೇಲಿ ಒತ್ತೆಯಾಳುಗಳನ್ನು ರಿಲೀಸ್ ಮಾಡಿ, ಇಲ್ಲಾಂದ್ರೆ ನಿಮಗೆ ನರಕ ತೋರಿಸ್ತೀನಿ ಅಂತ ಹೇಳಿದ್ದಾರೆ. All hell will break out in the Middle East ಅಂತ ಹೇಳಿದ್ದಾರೆ. ಮಿಡಲ್ ಈಸ್ಟ್ನಲ್ಲಿ ಹಿಂದೆಂದೂ ಕಾಣದ ನರಕ ಸೃಷ್ಟಿ ಮಾಡ್ತೀನಿ, ಹುಷಾರಂತ ಎಚ್ಚರಿಸಿದ್ದಾರೆ. ಅಂದರೆ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡದೆ ಹೋದರೆ ಹಮಸ್ಗಳನ್ನು ನಿರ್ನಾಮ ಮಾಡ್ತೀನಿ, ನಿಮಗೆ ನರಕ ತೋರಿಸ್ತೀನಿ ಅನ್ನೋ ಅರ್ಥದಲ್ಲಿ ಟ್ರಂಪ್ ನೇರವಾಗಿ ಬೆದರಿಕೆ ಒಡ್ಡಿದ್ದಾರೆ. ಖಂಡಿತವಾಗ್ಲೂ ಒತ್ತೆಯಾಳುಗಳನ್ನು ಬಿಡದೆ ಹೋದರೆ ಹಮಸ್ ಸೇರಿ ಯಾರಿಗೂ ಉಳಿಗಾಲ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳನೇ ತಾರೀಕು Israel ಮೇಲೆ ಹಮಸ್ ನಡೆಸಿದ ದಾಳಿ ಮತ್ತೆ ಮರುಕಳಿಸೋಕೆ ನಾನು ಬಿಡಲ್ಲ, ಇಷ್ಟು ಬಿಟ್ಟು ಹೆಚ್ಚೇನು ಜಾಸ್ತಿ ನಾನು ಹೇಳಲ್ಲ ಅಂತ ಟ್ರಂಪ್ ಆರ್ಭಟಿಸಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಮಿಡಲ್ ಈಸ್ಟ್ನಲ್ಲಿ ಟ್ರಂಪ್ ತಮ್ಮ ಆಡಳಿತದಲ್ಲಿ ಅಮೆರಿಕದ ವಿಶೇಷ ರಾಯಭಾರಿಯಾಗಿ ಸ್ಟೀವ್ ವಿಟ್ಕಾಪ್ ಅವರನ್ನ ಆಯ್ಕೆ ಮಾಡಿದ್ರು. Gaza ಕದನ ವಿರಾಮ ಮಾತುಕತೆ ಮತ್ತಷ್ಟು ಚುರುಕುಗೊಳಿಸುವ ಉದ್ದೇಶದಿಂದ ಸ್ಟೀವ್ರನ್ನ ಟ್ರಂಪ್ ನೇಮಿಸಿದರು. ಅದರ ಬೆನ್ನಲ್ಲಿ ಸ್ಟೀವ್ ಕೂಡ ಈಗ ಟ್ರಂಪ್ ಉದ್ದೇಶದಂತೆ ಎಲ್ಲ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತವೆ, ಈ ನಿಟ್ಟಿನಲ್ಲಿ ಕೆಲ ಜೀವಗಳನ್ನು ಉಳಿಸೋಕೆ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ವಾರದ ಕೊನೆಯಲ್ಲಿ ಕತರ್ ರಾಜಧಾನಿ ದೋಹಾಗೆ ತೆರಳಿ ಕತರ್ ಮಧ್ಯಸ್ಥಿಕೆಯಲ್ಲಿ Gaza ಒತ್ತೆಯಾಳುಗಳ ರಿಲೀಸ್ ಬಗ್ಗೆ ಮಾತುಕತೆ ನಡೆಸೋದಾಗಿ ಹೇಳಿದ್ದಾರೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ನಲ್ಲಿ Israel ಹಮಸ್ ಯುದ್ಧ ಶುರುವಾದಾಗಿನಿಂದ ಇನ್ನೂರೈವತ್ತೊಂದು ಇಸ್ರೇಲಿಗರನ್ನ ಹಮಸ್ ಬಂಧಿಸಿತ್ತು. ಅದರಲ್ಲಿ ಮೂವತ್ನಾಲ್ಕು ಒತ್ತೆಯಾಳುಗಳು ಸಾವನ್ನಪ್ಪಿದ್ದಾರೆ. ಈವರೆಗೆ ತೊಂಬತ್ತಾರು ಮಂದಿ ಒತ್ತೆಯಾಳುಗಳು ಗಾಜಾದಲ್ಲಿ ಬಂಧನಕ್ಕೊಳಗಾಗಿದ್ದಾರೆ ಅಂತ Israel ಹೇಳ್ಕೊಂಡಿತ್ತು. ಇನ್ನು ಅತ್ತ ಮಂಗಳವಾರವಷ್ಟೇ ಕದನ ವಿರಾಮ ಒಪ್ಪಂದ ಸಂಬಂಧ ಹಮಸ್ ಮೂವತ್ನಾಲ್ಕು ಇಸ್ರೇಲಿ ಒತ್ತೆಯಾಳುಗಳನ್ನು ರಿಲೀಸ್ ಮಾಡೋಕೆ ಒಪ್ಕೊಂಡಿದೆ ಅಂತ ವರದಿಯಾಗಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಹಾಗಾಗಿ ಟ್ರಂಪ್ ಮತ್ತೆ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಮುನ್ನವೇ Gaza ಕದನ ವಿರಾಮ ಆಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಿದೆ. ಏನೋ ಗಾಜಾದಲ್ಲಿ Israel ಪ್ಯಾಲೆಸ್ತೀನಿಗಳನ್ನ ಹತ್ಯೆ ಮಾಡಿ ದೊಡ್ಡ ನರಮೇಧ ನಡೆಸ್ತಾ ಇದೆ ಅಂತ ಹೇಳಿ Israel ವಿರುದ್ಧ ದಕ್ಷಿಣ ಆಫ್ರಿಕಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ International Court of Justice I C ಜೆಗೆ ದೂರನ್ನು ಕೊಟ್ಟಿತ್ತು. ಆ ವಿಚಾರವಾಗಿ ಈಗ ಐರ್ಲೆಂಡ್ ಕೂಡ ದಕ್ಷಿಣ ಆಫ್ರಿಕಾಗೆ ಸಪೋರ್ಟ್ ಮಾಡಿ Israel ವಿರುದ್ಧ I C ಜೆಗೆ ದೂರು ಕೊಟ್ಟಿದೆ. ಈ ಮೂಲಕ Israel ವಿರುದ್ಧ ದಕ್ಷಿಣ Africa, Colombia, Mexico, Turkey, Maldives, Spain ಹೀಗೆ Israel ವಿರುದ್ಧ ಈ ದೂರು ಕೊಟ್ಟ ಪಟ್ಟಿಗೆ ಈಗ ಐರ್ಲೆಂಡ್ ಕೂಡ ಸೇರ್ಕೊಂಡಂತಾಗಿದೆ. ಬಾಂಗ್ಲಾ ಬಿಟ್ಟು ಭಾರತಕ್ಕೆ ಬಂದಿರೋ Sheikh Hasina ವಿರುದ್ಧ ಬಾಂಗ್ಲಾ ಮಧ್ಯಂತರ ಸರ್ಕಾರ ಮತ್ತೊಂದು ಆದೇಶ ಹೊರಡಿಸಿದೆ. Sheikh Hasina ಸೇರಿ ತೊಂಬತ್ತಾರು ಜನರ ಪಾಸ್ಪೋರ್ಟ್ಗಳನ್ನು ರದ್ದುಗೊಳಿಸಿದೆ.
ಬಾಂಗ್ಲಾದಲ್ಲಿ ಕಳೆದ ವರ್ಷ ಆಗಸ್ಟ್ನಲ್ಲಿ ನಡೆದ ಹಿಂಸಾಚಾರ ಹಾಗೂ ಅಪಹರಣ ಪ್ರಕರಣಗಳಿಗೆ ಇವರೆಲ್ಲ ಕಾರಣ ಅಂತ ಹೇಳಿ ಕ್ರಿಮಿನಲ್ ಕೇಸ್ ದಾಖಲಿಸಲಾಗಿದೆ. ಹೀಗಾಗಿ ಇವರೆಲ್ಲರ ವಿರುದ್ಧ ಈ ಕ್ರಮ ತಗೊಂಡಿದ್ದೀವಿ ಅಂತ Bangladesh ಹೇಳಿದೆ. ಇನ್ನೊಂದು ಕಡೆ ಶೇಖ್ ಹಸೀನಾರನ್ನ ನಮಗೆ ಹಸ್ತಾಂತರಿಸಿ ಅನ್ನೋ ಬಾಂಗ್ಲಾ ಸರ್ಕಾರದ ಏನು ಒತ್ತಾಯ ಇದೆ, ಅದರ ನಡುವೆನೇ ಹಸೀನಾರ ವೀಸಾ ಅವಧಿಯನ್ನು ಭಾರತ ವಿಸ್ತರಿಸಿದೆ. ಅಂದಹಾಗೆ ಕಳೆದ ವರ್ಷ ಜುಲೈನಲ್ಲಿ Sheikh Hasina ವಿರುದ್ಧ ಬಾಂಗ್ಲಾದಲ್ಲಿ ದೊಡ್ಡ ಪ್ರತಿಭಟನೆಯಾಗಿ ಹಿಂಸಾಚಾರಕ್ಕೆ ತಿರುಗಿ ಸುಮಾರು ಆರುನೂರ ಐವತ್ತು ಜನ ಪ್ರಾಣ ಕಳ್ಕೊಂಡಿದ್ರು. ಅಲ್ಲದೆ ಆಗಸ್ಟ್ ಐದನೇ ತಾರೀಕು ಜೀವ ಭಯದಿಂದ ಕಾಲ್ಕಿತ್ತ ಹಸೀನಾ ಬಾಂಗ್ಲಾ ಬಿಟ್ಟು ಭಾರತಕ್ಕೆ ಬಂದು ಆಶ್ರಯ ಪಡೆದಿದ್ರು. ಪ್ರಧಾನಿ ಸ್ಥಾನಕ್ಕೆ Justin Trudeau ರಾಜೀನಾಮೆ ಘೋಷಿಸಿದ ಬೆನ್ನಲ್ಲೇ Canada ದಲ್ಲಿ ಉಗ್ರರ ಧ್ವನಿ ಜೋರಾಗ್ತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಹಿಜ್ಬ್ ಉತ್ ತಹರೀರ್ ಅನ್ನೋ ಉಗ್ರ ಗುಂಪು ಇದೀಗ Canada ದ ಒಂಟಾರಿಯೋದಲ್ಲಿ ಜನವರಿ ಹದಿನೆಂಟಕ್ಕೆ ವಾರ್ಷಿಕ ಒಂದು ಸಮ್ಮೇಳನ ಉತ್ಸವ ಆಯೋಜನೆ ಮಾಡಕ್ಕೆ ಹೊರಟಿದೆ. ಅಲ್ಲದೆ ಈ ಇವೆಂಟ್ನಲ್ಲಿ ಇಸ್ಲಾಮಿಕ್ ಕ್ಯಾಲಿಫೇಟ್ ಮರುಸ್ಥಾಪನೆ ಮತ್ತು ಶರಿಯಾ ಕಾನೂನು ಹೇರೋ ಬಗ್ಗೆ ಪ್ರಮೋಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಇಸ್ಲಾಮಿಕ್ ಕ್ಯಾಲಿಫೇಟ್ ಅಂದರೆ ಇಸ್ಲಾಂನಲ್ಲಿ ಬರೋ ರಾಜಕೀಯ ಮತ್ತು ಧಾರ್ಮಿಕ ಆಡಳಿತ ವ್ಯವಸ್ಥೆ ಎಲ್ಲ ಕಡೆ ತರಬೇಕು ಅಂತ ಇವರು ಹೊರಟಿದ್ದಾರೆ. ಏನೋ ಶರಿಯಾ ಕಾನೂನು ಅಂತ ಹೇಳಿದ್ರೆ ಇಸ್ಲಾಮಿಕ್ ಕಾನೂನುಗಳು, ಅವುಗಳನ್ನು ಎಲ್ಲ ಜಗತ್ತಿನಾದ್ಯಂತ ಜಾರಿಗೊಳಿಸಬೇಕು ಅನ್ನೋ ನಮ್ಮ ಉದ್ದೇಶ ಅಂತ ಈ ಸಂಘಟನೆ ಹೇಳಿಕೊಂಡಿದೆ. ಹಿಜ್ಬುತ್ ತಹರೀರ್ ಈ ಸಮ್ಮೇಳನ ನಡೆಸೋ ಬಗ್ಗೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ವಿಡಿಯೋಸ್ ಕೂಡ, ಪ್ರಮೋಷನಲ್ ವಿಡಿಯೋಸ್ ಕೂಡ ರಿಲೀಸ್ ಮಾಡಿದ್ದಾರೆ. ಅಮೆರಿಕ, ಯುರೋಪ್, Russia, China ದಂತಹ ವಸಾಹತುಶಾಹಿ ಸೂಪರ್ ಪವರ್ ರಾಷ್ಟ್ರಗಳಿಗೆ ಕೌಂಟರ್ ಕೊಡೋ ಕುರಿತು ಮಾತುಕತೆ ನಡೆಸಲಾಗುತ್ತೆ ಅಂತ ಹೇಳಿ ಆಹ್ವಾನ ಕೊಟ್ಟಿದ್ದಾರೆ. ಇದರಲ್ಲಿ ಬರೋರೆಲ್ಲ ಬನ್ನಿ ಅಂತ. ಅಲ್ಲದೆ ಕೆಲವೊಂದು ಪ್ರಚೋದನಕಾರಿ ಪ್ರಶ್ನೆಗಳನ್ನು ಕೂಡ ಈ ಗುಂಪು ಮುಂದಿಟ್ಟಿದೆ. ಇನ್ನು ಈ ಈವೆಂಟ್ನ theme the caliphate eliminating the obstacles that are delaying its return ಅಂತ ಬರ್ಕೊಂಡಿದ್ದಾರೆ. ಈ ಈವೆಂಟ್ನಲ್ಲಿ ನಾನಾ ಟಾಪಿಕ್ಗಳ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. Nationalism and regimes, frontline enemies of Islam, ಹಾಗೆ only the Khilafah will liberate Palestine, everything else is a distraction ಅನ್ನೋ ಟಾಪಿಕ್ಗಳನ್ನು ಕೂಡ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಈವೆಂಟ್ ಘೋಷಣೆ ಆಗ್ತಿದ್ದ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಟೀಕೆ ವ್ಯಕ್ತ ಆಗ್ತಾ ಇದೆ. ಬೇರೆ ರಾಷ್ಟ್ರಗಳು ಈ ಗುಂಪನ್ನು ಉಗ್ರ ಸಂಘಟನೆ ಅಂತ ಬ್ಯಾನ್ ಮಾಡಿದ್ರೂ ಕೂಡ ಟ್ರುಡೂ ಸರ್ಕಾರ ಯಾವುದೇ ಕ್ರಮ ತಗೊಂಡಿರಲಿಲ್ಲ, ಸಾಫ್ಟ್ ಕಾರ್ನರ್ ತೋರಿಸ್ತಾ ಇತ್ತು. ಅದಕ್ಕೆ ಇಂಡಿಪೆಂಡೆನ್ಸ್ ಕೊಟ್ಟಿದ್ರು ಅನ್ನೋ ಟೀಕೆಯನ್ನು ಫೇಸ್ ಮಾಡ್ತಾ ಇತ್ತು ಟ್ರುಡೂ ಸರ್ಕಾರ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಥಾಪನೆಯಾಗಿರೋ ಗುಂಪಿದು ಬಹಳ ಹಳೆಯದು. Bharat, Britain, Germany, Egypt, China, Indonesia, Russia, Turkey ಮತ್ತು ಬಾಂಗ್ಲಾದಲ್ಲಿ ಈ ಗುಂಪು ಭಯೋತ್ಪಾದನಾ ಚಟುವಟಿಕೆಯನ್ನು ಪ್ರಮೋಟ್ ಮಾಡುತ್ತೆ, ಯಹೂದಿಗಳನ್ನು ವಿರೋಧಿಸುತ್ತೆ ಅಂತ ಬ್ಯಾನ್ ಮಾಡಲಾಗಿದೆ. ಆದರೂ ಕೂಡ ಟ್ರುಡೂ ಸರ್ಕಾರ ಮಾತ್ರ ಯಾವುದೇ ನಿರ್ಬಂಧ ಹೇರದೆ ಇವ್ರನ್ನ ಆರಾಮಾಗ್ಬಿಟ್ಟಿದ್ರು. ಈಗ ಟ್ರುಡೂ ಕೆಳಗಿಳಿತಿದ್ದ ಹಾಗೆ ಅವರು ಫುಲ್ ಅಬ್ಬರಿಸೋಕೆ ಶುರು ಮಾಡಿದ್ದಾರೆ. ಮತ್ತೊಂದು ಕಡೆ ಟ್ರುಡೂ ರಾಜೀನಾಮೆ ಘೋಷಿಸಿದ ಬೆನ್ನಲ್ಲೇ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump Canada ಅಮೆರಿಕದ ಐವತ್ತೊಂದನೇ ರಾಜ್ಯ ಆಗಲಿ ಅಂತ ಮತ್ತೆ ಪುನರುಚ್ಚಾರ ಮಾಡಿ ಕಿಚಾಯಿಸಿದ್ರಲ್ಲ, ಈಗ ಆರ್ಥಿಕ ಶಕ್ತಿ ಬಳಸಿ Canada ವನ್ನ ಅಮೆರಿಕಗೆ ಸೇರಿಸ್ತೀವಿ, ಅಮೆರಿಕ ಮತ್ತು Canada ಒಟ್ಟಾದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಮತ್ತೊಮ್ಮೆ ಹೇಳಿದ್ದಾರೆ. ಇದಕ್ಕೆ ಟ್ರುಡೂ ಖಡಕ್ಕಾಗಿ ಉತ್ತರಿಸಿದ್ದಾರೆ. Canada ಅಮೆರಿಕವನ್ನ ಸೇರೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. There is an snowball's chance in hell, ಅಂದರೆ ಎರಡು ರಾಷ್ಟ್ರಗಳು ಒಂದಾಗೋದು ಅಸಾಧ್ಯದ ಮಾತು ಅಂತ ಹೇಳಿದ್ದಾರೆ. ಇದಕ್ಕೆ Canada ವಿದೇಶಾಂಗ ಸಚಿವ ಮೆಲನಿ ಜೋಲಿ ಕೂಡ ರಿಯಾಕ್ಟ್ ಮಾಡಿ ಟ್ರಂಪ್ ಬೆದರಿಕೆಗಳಿಗೆ ನಮ್ಮ ದೇಶ ಬಗ್ಗಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಆದರೆ ಟ್ರಂಪ್ ಮಾತ್ರ ಸುಮ್ಮನಿರೋ ಹಾಗೆ ಕಾಣಿಸ್ತಾ ಇಲ್ಲ.
ಮತ್ತೆ Canada ಕಣ್ಣಿಗೆ ಕೈ ಹಾಕಿದ್ದಾರೆ. Canada ವನ್ನು ಅಮೆರಿಕದ ಭಾಗ ಅಂತ ಬಿಂಬಿಸುವ ಮ್ಯಾಪನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಮತ್ತೆ ವಿವಾದ ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿ Canada ಗೆ ಒಂದು ರೀತಿ ಟ್ರಂಪ್ ಕಿರಿಕಿರಿ ಶುರುವಾಗಿದೆ. ನಾಳೆ ಬೆಳಗ್ಗೆ ಇನ್ನೇನು ಹೇಳಿಕೆ ಕೊಡ್ತಾರೆ ಇವರು ಅಂತ. ಈಗ ಮತ್ತೊಂದು ಮಿತ್ರ ರಾಷ್ಟ್ರ ಮೆಕ್ಸಿಕೋ ಜೊತೆಗೂ ಕೂಡ ಟ್ರಂಪ್ ಆಟ ಶುರುವಾಗಿದೆ. Gulf of Mexico ಹೆಸರನ್ನೇ ಚೇಂಜ್ ಮಾಡಿಬಿಡ್ತೀನಿ, ಅದಕ್ಕೆ ಗಲ್ಫ್ ಆಫ್ ಅಮೆರಿಕಾ ಅಂತ ಹೆಸರಿಡ್ತೀನಿ. ಆಹಾ, ಚೆನ್ನಾಗಿಲ್ಲ, ಮೆಕ್ಸಿಕೋ ಚೆನ್ನಾಗಿಲ್ಲ, ಆಹಾ ಇದೆಷ್ಟು ಚೆನ್ನಾಗಿದೆ ಗಲ್ಫ್ ಆಫ್ ಅಮೆರಿಕಾ ಅಂತ ಕರೆಯೋದು, ಹೇಳಿ ಮಾಡಿಸಿದ ಹೆಸರು ಅಂತ ಟ್ರಂಪ್ ಹೇಳಿದ್ದಾರೆ. ಅಂದ ಹಾಗೆ ಈ Gulf of Mexico America, Cuba ಮತ್ತು ಮೆಕ್ಸಿಕೋ ರಾಷ್ಟ್ರಗಳ ನಡುವೆ ಹಂಚಿ ಹೋಗಿದೆ. ಸೊ ಅಮೆರಿಕ ಒಂದೇ ಈ ಕೊಲ್ಲಿಯ ಹೆಸರು ಬದಲಾಯಿಸ್ತೀವಿ ಅಂದರೆ ಸುಲಭ ಅಲ್ಲ, ಅದಕ್ಕೆ ಉಳಿದ ಎರಡು ರಾಷ್ಟ್ರಗಳ ಒಪ್ಪಿಗೆ ಬೇಕು. ಇಲ್ಲಾಂದ್ರೆ ಅಂತಾರಾಷ್ಟ್ರೀಯ ಕಾನೂನು ಮತ್ತೆ ಇಲ್ಲೆಲ್ಲ ಸ್ವಲ್ಪ ಗೋಜಲು ಶುರುವಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಮತ್ತೊಂದು ಕಡೆ ಟ್ರಂಪ್ ಗ್ರೀನ್ಲ್ಯಾಂಡ್ ಮತ್ತು ಪನಾಮಾ ಕಾಲುವೆ ಖರೀದಿ ಮಾಡೋ ಬಗ್ಗೆ ಇನ್ನೊಮ್ಮೆ ಹೇಳಿಕೆ ಕೊಟ್ಟಿದ್ದಾರೆ. ಗ್ರೀನ್ಲ್ಯಾಂಡ್ ಮತ್ತು ಪನಾಮಾ ಕಾಲುವೆ ಖರೀದಿ ಮಾಡೋಕೆ ಮಿಲಿಟರಿ ಮತ್ತು ಆರ್ಥಿಕ ಶಕ್ತಿ ಬಳಸ್ತೀರಾ ಅಂತ ಮಾಧ್ಯಮದವರು ಟ್ರಂಪ್ ಬಳಿ ಕೇಳಿದ್ದಾರೆ. ಇದಕ್ಕೆ ಟ್ರಂಪ್ ಈ ಬಗ್ಗೆ ನನಗೆ ಭರವಸೆ ಕೊಡೋಕ್ಕಾಗಲ್ಲ, ಆದರೆ ನಮ್ಮ ಆರ್ಥಿಕ ಭದ್ರತೆಗೆ ಇವುಗಳನ್ನು ಖರೀದಿ ಮಾಡೋದು ತುಂಬ ಮುಖ್ಯ ಅಂತ ಡಿಪ್ಲೊಮ್ಯಾಟಿಕ್ ಆನ್ಸರ್ ಮಾಡಿದ್ದಾರೆ. ಈ ನಡುವೆ ಟ್ರಂಪ್ ಹಿರಿಯ ಮಗ ಜೂನಿಯರ್ ಟ್ರಂಪ್ ಗ್ರೀನ್ಲ್ಯಾಂಡ್ಗೆ ಭೇಟಿ ಕೊಟ್ಟಿದ್ದಾರೆ. ಈ ಬಗ್ಗೆ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಪ್ಲಾಟ್ಫಾರ್ಮ್ನಲ್ಲಿ ಬರ್ಕೊಂಡಿದ್ದಾರೆ. ಮೇಕ್ ಗ್ರೀನ್ಲ್ಯಾಂಡ್ ಗ್ರೇಟ್ ಅಗೈನ್ ಅಂತ ಬರ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಇದೇ ಟ್ರಂಪ್ Russia ಪರವಾಗಿ ಮಾತನಾಡಿದ್ದಾರೆ. ಯುಕ್ರೇನ್ ನ್ಯಾಟೋ ಸೇರೋಕೆ Russia ವಿರೋಧ ವ್ಯಕ್ತಪಡಿಸಿರೋದಕ್ಕೆ ತಮ್ಮ ಬೆಂಬಲ ಸೂಚಿಸಿದ್ದಾರೆ. ನನಗೆ Russia ದ ಫೀಲಿಂಗ್ಸ್ ಅರ್ಥ ಆಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಪ್ರಮಾಣ ವಚನ ಸ್ವೀಕರಿಸುವ ಮುನ್ನ Putin ಭೇಟಿಯಾಗೋಕೆ ಸಾಧ್ಯ ಆಗಲ್ಲ ಅಂತ ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. ಟೆಕ್ ದಿಗ್ಗಜ Elon Musk ಸದ್ಯ ಜಾಗತಿಕ ರಾಜಕಾರಣದಲ್ಲಿ ಭಾರಿ ಸುದ್ದಿಯಾಗ್ತಿದ್ದಾರೆ, ಹಾಗೆ ಟೀಕೆಗಳಿಗೂ ಒಳಗಾಗ್ತಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಇದೀಗ ಮಸ್ಕ್ ಮೇಲೆ ದೊಡ್ಡ ಆರೋಪ ಮಾಡಿದ್ದಾರೆ. ಇಡೀ ಯುರೋಪ್ ರಾಷ್ಟ್ರಗಳ ಚುನಾವಣೆಗಳಲ್ಲಿ ಮಸ್ಕ್ ನೇರವಾಗಿ ಹಸ್ತಕ್ಷೇಪ ಮಾಡ್ತಿದ್ದಾರೆ. ಜರ್ಮನಿಯಲ್ಲಿ ಮುಂದಿನ ತಿಂಗಳು ನಡೆಯಲಿರೋ ಕ್ಷಿಪ್ರ ಚುನಾವಣೆಯಲ್ಲೂ ಮೂಗು ತೋರಿಸ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಅದರಲ್ಲಿ ಮ್ಯಾಕ್ರಾನ್ ಮಸ್ಕ್ ಅಂತ ಹೆಸರು ಹೇಳಿಲ್ಲ, ಬದಲಿಗೆ ಬಿಲಿಯನಿಯರ್ ಅಂತ ಉಲ್ಲೇಖಿಸಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ಬ್ರಿಟನ್ನಲ್ಲಿ ದಶಕದ ಹಿಂದಿನ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಕೇಸ್ ಕುರಿತು ಇತ್ತೀಚೆಗಷ್ಟೇ ಮಸ್ಕ್ ಅಸಮಾಧಾನ ಹೊರಹಾಕಿ ಬ್ರಿಟನ್ ಪ್ರಧಾನಿ ಕೇರ್ ಸ್ಟಾರ್ಮರ್ ಅಧಿಕಾರದಿಂದ ಕೆಳಗಿಳಿಬೇಕು ಅಂತ ಹೇಳಿದರು. ಇದಕ್ಕೀಗ ಕೇರ್ ಸ್ಟಾರ್ಮರ್ ರಿಯಾಕ್ಟ್ ಮಾಡಿ ತಮ್ಮ ಸ್ವಾರ್ಥಕ್ಕಾಗಿ ಕೆಲವರು ಈ ರೀತಿ ಸುಳ್ಳು ಮತ್ತು ತಪ್ಪು ಮಾಹಿತಿಯನ್ನು ಸ್ಪ್ರೆಡ್ ಮಾಡ್ತಿದ್ದಾರೆ, ಅವರಿಗೇನು ಸಂತ್ರಸ್ತರ ಬಗ್ಗೆ ಕಾಳಜಿ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಖ್ಯಾತ technology company Meta, Facebook, Instagram, ವಾಟ್ಸಪ್ನ owner Meta ತನ್ನ ಕಾಂಟೆಂಟ್ ಪಾಲಿಸಿಯ ಬದಲಾವಣೆಗೆ ಹೆಜ್ಜೆ ಇಟ್ಟಿದೆ. ಯೂಸರ್ಗಳು ಕ್ರಿಯೇಟ್ ಮಾಡಿರೋ ಕಾಂಟೆಂಟ್ಗಳ ನಿಖರತೆ ಪರಿಶೀಲಿಸೋಕೆ, ತಪ್ಪು ಮಾಹಿತಿಯನ್ನು ತಡೆಯೋಕೆ ಟೆಕ್ ದಿಗ್ಗಜ ಎಲಾನ್ ಮಸ್ಕ್ರ ಎಕ್ಸ್ ಅಥವಾ ಟ್ವಿಟರ್ ಸ್ಟೈಲ್ ಅನ್ನು ಬಳಸೋಕೆ ಮುಂದಾಗಿದ್ದಾರೆ. ಈ ಹಿಂದೆ ಬಳಸಲಾಗ್ತಿದ್ದ ಫ್ಯಾಕ್ಟ್ ಚೆಕರ್ ಸಿಸ್ಟಮ್ ತೆಗೆದುಹಾಕಿ ಎಕ್ಸ್ನಲ್ಲಿ ಬಳಸಲಾಗೋ ಕಮ್ಯುನಿಟಿ ನೋಟ್ಸ್ ಸಿಸ್ಟಮ್ ಯೂಸ್ ಮಾಡ್ತಾರೆ. ಹೀಗಂತ Meta ಸಿಇಒ ಮಾರ್ಕ್ ಜುಕರ್ಬರ್ಗ್ ಹೇಳಿದ್ದಾರೆ. ಅಂದಹಾಗೆ ಫ್ಯಾಕ್ಟ್ ಚೆಕರ್ ಸಿಸ್ಟಮ್ನಲ್ಲಿ ಥರ್ಡ್ ಪಾರ್ಟಿ ಸಂಸ್ಥೆ ಅಥವಾ ಸ್ವತಂತ್ರ ಜರ್ನಲಿಸ್ಟ್ಗಳಿಗೆ Meta ದಲ್ಲಿ ಕ್ರಿಯೇಟ್ ಆಗೋ ಕಾಂಟೆಂಟ್ಗಳ ನಿಖರತೆ ಬಗ್ಗೆ ಪರಿಶೀಲಿಸೋ ಕೆಲಸ ಕೊಡಲಾಗ್ತಿತ್ತು. ಆದ್ರೀಗ ಇದೇ ಕೆಲಸವನ್ನು ಕಮ್ಯುನಿಟಿ ನೋಟ್ಸ್ ಸಿಸ್ಟಮ್ ಮೂಲಕ ಮಾಡಲಾಗುತ್ತೆ. ಇಲ್ಲಿ ಯಾವುದೇ ರೀತಿ ಪ್ರೊಫೆಷನಲ್ ಫ್ಯಾಕ್ಟ್ ಚೆಕರ್ಸ್ ಇರಲ್ಲ, ಇಲ್ಲಿ ಯೂಸರ್ಗಳೇ ತಪ್ಪು ಮಾಹಿತಿ ಮತ್ತು ಕಾಂಟೆಂಟ್ ನಿಖರತೆ ಗುರುತಿಸಿ ರಿಪೋರ್ಟ್ ಮಾಡ್ತಾರೆ. ಇದಕ್ಕೆ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಮತ್ತು Elon Musk ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅತ್ತ Israel ಪ್ರವಾಸೋದ್ಯಮ ಇಲಾಖೆ ಭಾರತೀಯ ಪ್ರವಾಸಿಗರಿಗೆ ಡಿಜಿಟಲ್ ಇ ವೀಸಾ ಸಿಸ್ಟಮ್ ಅನ್ನು ಲಾಂಚ್ ಮಾಡಿದೆ. ಇದನ್ನು ಜನವರಿ ಒಂದರಿಂದಲೇ ಜಾರಿಗೊಳಿಸಲಾಗಿದೆ. ಈ ವೀಸಾದ ಸಂಪೂರ್ಣ ಪ್ರಕ್ರಿಯೆ ಆನ್ಲೈನ್ನಲ್ಲಿ ನಡೆಯುತ್ತೆ. ಈ ಸೇವೆಯನ್ನ ವೈಯಕ್ತಿಕ ಪ್ರವಾಸಿಗರಿಗಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ Israel ಮಾಹಿತಿ ಕೊಟ್ಟಿದೆ. ಆರ್ಥಿಕ ಬಿಕ್ಕಟ್ಟನ್ನ ಫೇಸ್ ಮಾಡ್ತಿರೋ ಪಾಕಿಸ್ತಾನ ಮತ್ತೊಮ್ಮೆ ತನ್ನ ಉದ್ಯೋಗಗಳ ಸಂಖ್ಯೆಯನ್ನ ಕಮ್ಮಿ ಮಾಡೋಕೆ ನಿರ್ಧಾರ ಮಾಡಿದೆ. ಪಾಕ್ ಸರ್ಕಾರ ಸುಮಾರು ಅರವತ್ತು ಪರ್ಸೆಂಟ್ ಅಂದ್ರೆ ಸುಮಾರು ಒಂದೂವರೆ ಲಕ್ಷ ಉದ್ಯೋಗಗಳನ್ನ ಕಟ್ ಮಾಡೋಕೆ ನಿರ್ಧಾರ ಮಾಡಿದೆ ಅಂತ ಪಾಕ್ ಹಣಕಾಸು ಸಚಿವ ಮಹಮ್ಮದ್ ಔರಂಗಜೇಬ್ ಹೇಳಿದ್ದಾರೆ. ಎಸ್, ಔರಂಗಜೇಬ್. ಇದನ್ನು ಹಂತ ಹಂತವಾಗಿ ಮಾಡ್ತೀವಿ, ಈಗ ಆಲ್ರೆಡಿ ಎಂಬತ್ತು ಇಲಾಖೆಗಳನ್ನು ನಲವತ್ತಕ್ಕೆ ಇಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಈ ನಿರ್ಧಾರ ಪಾಕ್ನ ಆರ್ಥಿಕ ಬೆಳವಣಿಗೆಗೆ ವೇಗ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಪಾಕ್ನಲ್ಲಿ ಉದ್ಯೋಗಿಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲದೆ ಇರೋದ್ರಿಂದ ಈ ರೀತಿ ಜಾಬ್ಸ್ ಕಟ್ ಮಾಡಲಾಗ್ತಿದೆ ಸರ್ಕಾರದ ಲೆವೆಲಲ್ಲಿ. China, Nepal, Tibet ಭಾಗದಲ್ಲಿ ಭೂಕಂಪ ಉಂಟಾಗಿ ಇದೀಗ ಸಾವಿನ ಸಂಖ್ಯೆ ನೂರ ಇಪ್ಪತ್ತಾರಕ್ಕೆ ಏರಿಕೆಯಾಗಿದೆ. ನೂರೆಂಬತ್ತಕ್ಕೂ ಅಧಿಕ ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಭೂಕಂಪನದ ತೀವ್ರತೆಗೆ ಸಾವಿರಾರು ಮನೆಗಳು ನಾಶವಾಗಿವೆ. ಈ ಸಂಬಂಧ ಮೂವತ್ತು ಸಾವಿರಕ್ಕೂ ಅಧಿಕ ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಭೂಕಂಪ ದುರಂತದಿಂದ ಸಾವಿಗೀಡಾದ ಜನರ ಕುಟುಂಬಗಳಿಗೆ ಭಾರತ ಸಂತಾಪ ಸೂಚಿಸಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದಲ್ಲಿ ದೊಡ್ಡ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಪರಿಣಾಮ ಇಪ್ಪತ್ತಾರು ಸಾವಿರ ಜನ ಸಂಕಷ್ಟದಲ್ಲಿದ್ದಾರೆ. ಬೆಂಕಿಯಿಂದ ಒಂದಷ್ಟು ಕಟ್ಟಡಗಳು ಕೂಡ ಸುಟ್ಟು ಹೋಗಿವೆ ಅಂತ ವರದಿಯಾಗಿದೆ. ಇಲ್ಲಿನ ಲಾಸ್ ಏಂಜಲೀಸ್ ಸಿಟಿಯ ಬೆಟ್ಟ ಪ್ರದೇಶದಲ್ಲಿ ಈ ಘಟನೆಯಾಗಿದೆ. ಹತ್ತು ಸಾವಿರ ಮನೆಗಳು ಮತ್ತು ಹದಿಮೂರು ಸಾವಿರ ಕಟ್ಟಡಗಳು ಅಪಾಯದಲ್ಲಿವೆ ಅಂತ ಸ್ಥಳೀಯ ಅಗ್ನಿಶಾಮಕ ವಿಭಾಗ ಮಾಹಿತಿ ನೀಡಿದೆ. ಈ ಘಟನೆಯಿಂದ ಸುಮಾರು ಮೂವತ್ತು ಸಾವಿರ ಜನರಿಗೆ ಮನೆಯನ್ನು ಖಾಲಿ ಮಾಡುವಂತೆ ಸೂಚಿಸಲಾಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾ ಭಾಗದಲ್ಲಿ ಪ್ರಬಲವಾದ ಗಾಳಿ ಬೀಸ್ತಿರುವುದರಿಂದ ಬೆಂಕಿಯ ತೀವ್ರತೆ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ಸುಮಾರು ಐದು ಲಕ್ಷದಷ್ಟು ಜನ ಪವರ್ ಕಟ್ ಸಮಸ್ಯೆಯನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ಅತ್ತ ಬೆಂಕಿ ಆರಿಸೋಕೆ ಅಗ್ನಿಶಾಮಕ ದಳದವರು ತೀವ್ರ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಘಟನೆ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದ್ದು, ಈ ಬಗ್ಗೆ ಇನ್ನಷ್ಟೇ ಏನು ಕಾರಣ ಅನ್ನೋದು ಗೊತ್ತಾಗಬೇಕಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.